ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪಲಾಶಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇತುವಿನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ. ಮಿಥುನ ರಾಶಿಗೆ ಈ ಒಂದು ಚಲನೆ ಉತ್ತಮವಾದ ಒಂದು ಬೆಳವಣಿಗೆ ಆಗಿರುತ್ತೆ. ಕೇತುವು ತೃತೀಯ ಸ್ಥಾನ ಅಂದರೆ ಮೂರರ ಸ್ಥಾನ, 3, 6, 10 ಮತ್ತು 11 ಈ ಒಂದು 4 ರಾಶಿ ಸ್ಥಾನಗಳಿಗೆ ಮಾತ್ರ ಉತ್ತಮ ಫಲವನ್ನು ಕೊಡುವಂಥದ್ದು. ಯಾವ್ಯಾವ ರಾಶಿಯಲ್ಲಿ ಯಾರು ಕೇತು ನಿಮ್ಮ ಜನ್ಮ ರಾಶಿಯಿಂದ ಲೆಕ್ಕ ಹಾಕಿದಾಗ ಅಲ್ಲಿ ನಿಮ್ಮ ರಾಶಿಯಿಂದ ಮೂರನೇ ಮನೆ, ನಿಮ್ಮ ರಾಶಿಯಿಂದ ಆರನೇ, ನಿಮ್ಮ ರಾಶಿಯಿಂದ 10 ಹಾಗೂ ನಿಮ್ಮ ರಾಶಿಯಿಂದ 11 ಇಂತಹ ಸ್ಥಾನಗಳಲ್ಲಿ ಇದ್ದಂತಹ ಕೇತು ಉತ್ತಮ ಫಲವನ್ನು ಕೊಡುವಂಥದ್ದು. ಈ ಬಾರಿ ಅಲ್ಲಿ ಕೇತುವು ನಿಮಗೆ ಅಲ್ಲಿ ಇರುವಂತಹ ಉತ್ತಮ ಫಲವನ್ನು ಆತನು ಕೊಡ್ತಾನೆ. ಅನೇಕ ರೀತಿಯ ಬದಲಾವಣೆಗಳು ನಿಮಗೆ ಆಗ್ತವೆ. ಆದರೆ ನಿಮಗೆ ಅಲ್ಲಿ ಗುರು, ಶನಿ, ರಾಹುಗಳು ವಿರುದ್ಧವಾಗಿಯೇ ಇರ್ತಾರೆ, ಅದೊಂದು ಗಮನದಲ್ಲಿರಲಿ. ಆದರೆ ಅವೆಲ್ಲ ಬರತಕ್ಕಂಥ, ಅವರಿಂದ ಬರತಕ್ಕಂಥ ಏನು ನಕಾರಾತ್ಮಕ ತೊಂದರೆಗಳಿದೆ ಅಥವಾ ಅವರಿಂದ ಆಗುವಂಥ ಏನು ಅಡ್ಡ ಪರಿಣಾಮಗಳಿದೆ, ಅದರ ಒಂದು ಪರಿಹಾರಾರ್ಥವಾಗಿ ನಿಮಗೆ ಕೇತು ಉತ್ತಮ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ಮಿಥುನ ರಾಶಿಯವರಿಗೆ ಅನೇಕ ರೀತಿಯ ಒಂದು ಆರ್ಥಿಕವಾದ ಲಾಭ ಆಗುತ್ತೆ, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ. ಇನ್ನು ಕೆಲವರಿಗೆ ಯಾರು ಈ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ ಉದ್ಯೋಗ ಸಿಗುವಂತಹ ಸಾಧ್ಯತೆ ಕೇತುವಿನ ಪರಿವರ್ತನೆ ಅಂದರೆ ಮೇ 18ರ ಬಳಿಕ ಸಾಧ್ಯ ಆಗುವಂಥದ್ದು. ಅದೇ ರೀತಿ ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದ ವಿದ್ಯೆ, ವಿದೇಶದ ಏನಾದ್ರು ಅಭ್ಯಾಸಗಳು, ವಿದೇಶದ ವ್ಯವಹಾರಗಳು ಇವೆಲ್ಲ ಮಾಡಲಿಕ್ಕೆ ಅವಕಾಶಗಳು ಬರ್ತವೆ. ಹಿಂದೆ ಪ್ರಯತ್ನ ಮಾಡಿದಾಗ ರಿಜೆಕ್ಟ್ ಆಗಿದ್ದು ವೀಸಾಗಳೆಲ್ಲ ಈಗ ನಿಮಗೆ ಅವೆಲ್ಲ ಆಕ್ಸೆಪ್ಟ್ ಆಗುವಂಥದ್ದು. ಹಿಂದೆ ನೀವು ಪ್ರಯತ್ನ ಮಾಡಿದ ಯಾವುದೇ ರೀತಿಯ ನಿಮ್ಮ ಒಂದು ಹೈಯರ್ ಎಜುಕೇಷನ್ ಅದೆಲ್ಲ ಈಗ ಸಾಧನೆ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ಪವಾಡ ಸದೃಶವಾಗಿ ನಿಮಗೆ ಲಾಭಗಳು ಆಗಲಿವೆ. ಇನ್ನು ಉದ್ಯೋಗದಲ್ಲಿ ಸಹ ಪ್ರಗತಿ, ವ್ಯಾಪಾರದಲ್ಲಿ ಉದ್ಯಮದಲ್ಲಿ ಸಹ ಪ್ರಗತಿ, ಧನ ಲಾಭಗಳು ಆಗುವಂಥದ್ದು. ಬೇರೆ ಬೇರೆ ರೀತಿಯ ಫೀಲ್ಡ್ಗಳಲ್ಲಿ ಅಂದರೆ ಯಾರು ಸೆಲೆಬ್ರಿಟಿಗಳು ಇರ್ಬೋದು ಅಥವಾ ಈ TV, cinema, ಮಾಧ್ಯಮ, IT, BT ಮುಂತಾದ ಫೀಲ್ಡ್ಗಳಿರ್ಬೋದು, ಎಲೆಕ್ಟ್ರಾನಿಕ್ ಇರ್ಬೋದು ಅಥವಾ ಈ ಈವೆಂಟ್ ಮ್ಯಾನೇಜ್ಮೆಂಟು ಅಥವಾ ಕೇಟರಿಂಗು ಮುಂತಾದ ಈ ಸೇವಾ ಸೌಲಭ್ಯಗಳನ್ನು ಒದಗಿಸುವಂಥದ್ದು ಇರ್ಬೋದು, ಟೂರು, ಟ್ರಾವೆಲ್ ಮುಂತಾದ ಕ್ಷೇತ್ರ ಇರ್ಬೋದು. ಈ ರೀತಿ ಹಲವಾರು ಕ್ಷೇತ್ರದಲ್ಲಿರುವಂಥ ಮಿಥುನ ರಾಶಿಯವರಿಗೆ ಕೇತುವಿನಿಂದಾಗಿ ವಿಶೇಷ ಶುಭ ಪರಿಣಾಮಗಳಾಗ್ತವೆ. ಆರ್ಥಿಕವಾಗಿ ಸುಧಾರಣೆ ಆಗುವಂಥದ್ದು, ಯಂತ್ರ, ವಾಹನ, ಉಪಕರಣ ಅಥವಾ ಮನೆ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ ಮುಂತಾದ ಹಲವಾರು ಸೌಲಭ್ಯಗಳು ನಿಮಗೆ ಗುರು ಮತ್ತು ಶನಿ ರಾಹುಗಳು ವಿರುದ್ಧವಾಗಿ ಇದ್ದರೂ ಕೇತುವಿನಿಂದ ನಿಮಗೆ ಸೌಖ ಸೌಭಾಗ್ಯಗಳು, ಸೌಲಭ್ಯಗಳು ಖಂಡಿತ ಸಿಗುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಚೆನ್ನಾಗಿ ನೀವು ಸದುಪಯೋಗ ಪಡಿಸ್ಕೊಳ್ಬೇಕು. ಇಲ್ಲಿ ಒಂದು ಎಚ್ಚರಿಕೆ ಸಹ ಇರುತ್ತೆ ನಿಮಗೆ. ಇಲ್ಲಿ ನಿಮಗಿಂತ ಕಿರಿಯರಲ್ಲಿ ಅಥವಾ ನಿಮ್ಮ ಜೂನಿಯರ್ಗಳ ಜೊತೆಗೆ ಅಥವಾ ನಿಮ್ಮದೇ ಒಂದು ಸಹೋದರ ಸಹೋದರರ ಜೊತೆಗೆ ಕೆಲವೊಮ್ಮೆ ನಕಾರಾತ್ಮಕ ಭಾವನೆ ಬರೋದು, ಅವರಲ್ಲಿ ಬಾಂಧವ್ಯದ ಕೊರತೆ ಬರೋದು, ಅಥವಾ ಅವರಲ್ಲಿ ನೀವು ಏನಾದರೂ ಹಣದ ಡೀಲ್ಗಳನ್ನು ಮಾಡೋದಾಗಲಿ, ಅವರಿಗೆ ಸಾಲ ಕೊಡೋದು ಸಾಲ ಪಡೆಯೋದು ಮಾಡಿದರೆ ಅದರಿಂದ ನಿಮಗೆ ತೊಂದರೆಗಳಾಗುವಂಥದ್ದು, ಅಲ್ಲಿ ರಿಲೇಷನ್ಶಿಪ್ಗಳು ಕೆಡುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅಲ್ಲಿ ಬಾಂಧವ್ಯ ಮತ್ತು ಇದರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಅದರ ಹೊರತು ನಿಮಗೆ ಕೇತು ಬಹಳಷ್ಟು ಉತ್ತಮ ಫಲಗಳನ್ನು ಕೊಡ್ತಾನೆ. ಅಧಿಕಾರವನ್ನು, ಪದವಿಯನ್ನು, ಲಾಭವನ್ನು, ಸುಖವನ್ನು, ಜಯವನ್ನು ಕೊಡುವಂಥದ್ದು. ಇದನ್ನೆಲ್ಲ ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಮಿಥುನ ರಾಶಿಯವರು ಅಪರೂಪಕ್ಕೆ ಸಿಗುವಂಥ ಯೋಗ ಇವೆಲ್ಲ. ಯಾಕಂದರೆ ಕೇತುವಿನ ಪರಿವರ್ತನೆಯಲ್ಲಿ ಕೇವಲ ಒಂದು 6 ವರ್ಷಕ್ಕೊಮ್ಮೆ, 18 ವರ್ಷಕ್ಕೊಮ್ಮೆ, 12 ವರ್ಷಗಳಿಗೊಮ್ಮೆ ಕೆಲವೊಮ್ಮೆ ಮಾತ್ರ ನಿಮಗೆ ಸಿಗುವಂಥದ್ದು. ಹಾಗಾಗಿ ಅಪರೂಪದಲ್ಲಿ ಬಂದಂಥ ಯೋಗವನ್ನು ಸಿದ್ಧಪಡಿಸಿಕೊಂಡು ಎಲ್ಲ ಉತ್ತಮ ಫಲಗಳನ್ನು ಮಿಥುನ ರಾಶಿಯವರು ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ದೇವತಾ ಸ್ತೋತ್ರ ಶ್ಲೋಕ ನೀವು ಸಹ ಹೇಳ್ಬೋದು ಮಿಥುನದವರು. ವಿಶೇಷವಾಗಿ ಆದಿಪೂಜ್ಯ ಗಣೇಶನು ಈ ಕೇತುವಿನ ನಿಯಂತ್ರಕನಾಗಿದ್ದಾನೆ. ಕೇತುವಿನ ಪೂರ್ತಿ ನಿಯಂತ್ರಣ ಗಣೇಶನ ಅಧೀನದಲ್ಲಿ ಬರುತ್ತೆ. ಹಾಗಾಗಿ ಸಮಸ್ತ ಭೂತ ಗಣಾದಿ ಸೇವಿತಂ, ಕೇತು ಅಂದರೆ ಆ ಭೂತ ಕೇತು ಅಂತ ಹೇಳ್ತಾರೆ. ಹಾಗಾಗಿ ಆ ಭೂತ ಕೇತುಗಳ ವರ್ಗದಲ್ಲಿರುವಂಥ ಮಾಯಾರೂಪಿ ಈ ಕೇತುವಿನ ಒಂದು ದೋಷ ನಿವಾರಣೆಗೆ ಗಣೇಶನ ಒಂದು ಪ್ರಾರ್ಥನೆ ಬಹಳ ಒಂದು ಪ್ರಭಾವಶಾಲಿಯಾಗಿರುತ್ತೆ. ಗಣೇಶನ ಶ್ಲೋಕ, ಗಣೇಶನ ಮಂತ್ರ, ಗಣೇಶನ ವಿಶೇಷವಾದ ಅನುಷ್ಠಾನಗಳು, ಅಷ್ಟೋತ್ತರ ಶತನಾಮ, ಗಣೇಶನ ಪೂಜೆ ಮಾಡೋದು ಅಥವಾ ವಿನಾಯಕ ಚೌತಿ ವ್ರತ, ಸಂಕಷ್ಟಹರ ಚೌತಿ ವ್ರತ ಇವೆಲ್ಲ ಮಾಡುವಂಥದ್ದು ಬಹಳ ಒಂದು ಶ್ರೇಷ್ಠವಾದ ಉಪಾಯ ಆಗಿರುತ್ತೆ. ಹಾಗಾಗಿ ಗಣೇಶನ ಶ್ಲೋಕಗಳು ಬಹಳಷ್ಟು ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಉದಾಹರಣೆಗೆ ಜನಪ್ರಿಯವಾಗಿರುವಂಥದ್ದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಈ ರೀತಿ ಅನೇಕ ರೀತಿಯ ಸರಳವಾದ ಗಣೇಶನ ಶ್ಲೋಕಗಳು ಇರ್ತವೆ. ಅದರಲ್ಲಿ ನಿಮಗೆ ಗೊತ್ತಿರುವಂಥದ್ದು, ಅನುಕೂಲವಾಗುವಂಥದ್ದು, ಸರಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುವಂಥ ಗಣೇಶನ ಶ್ಲೋಕವನ್ನು ನೀವು ಪ್ರಾರ್ಥನೆ ಮಾಡ್ಬೋದು. ಅದನ್ನು ನೀವು 7 ಬಾರಿ ಆಗಲಿ ಅಥವಾ 21 ಬಾರಿ ಅದನ್ನು ಪಠನೆ ಮಾಡೋದು. 7 ಅನ್ನೋದು ಕೇತುವಿನ ಒಂದು ಸಾಂಕೇತಿಕ ಸಂಖ್ಯೆ, 21 ಅನ್ನೋದು ಗಣೇಶನಿಗೆ ಒಂದು ಪ್ರಿಯವಾದ ಸಂಖ್ಯೆ ಅನ್ನೋದು. ಹಾಗೆ 7 18 ಅಥವಾ 7 14 ಅಥವಾ 21 ಈ ಬಾರಿ ನೀವು ಮೂರನೇ ಇದನ್ನು ಶ್ಲೋಕವನ್ನು ಪಠನೆ ಮಾಡೋದು. ಅಥವಾ ಓಂ ಗಂ ಗಣಪತಿ ಎನ್ನುವ ಗಣೇಶನ ಮೂಲಮಂತ್ರ ಬಹಳ ಪ್ರಸಿದ್ಧವಾಗಿರುತ್ತೆ. ಓಂ ಗಂ ಗಣಪತಯೇ ನಮಃ ಅನ್ನೋದನ್ನು ಭಕ್ತಿಪೂರ್ವಕವಾಗಿ 108 ಬಾರಿ ಪಠನೆ ಮಾಡೋದ್ರಿಂದಲೂ ಕೇತು ದೋಷ ನಿವಾರಣೆ ಆಗುತ್ತೆ. ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಗಣೇಶನ ದೇವಾಲಯಗಳಿಗೆ ಗರಿಕೆ ಹುಲ್ಲು, ಕೆಂಪು ಬಣ್ಣದ ಹೂಗಳನ್ನು ಕೊಟ್ಟು ನೀವು ಪ್ರಾರ್ಥನೆ ಮಾಡೋದು, ಸಂಕಷ್ಟಹರ ವ್ರತವನ್ನು ಆಚರಣೆ ಮಾಡೋದು ಮುಂತಾದ ಸರಳವಾದ ಗಣೇಶನ ಉಪಾಯಗಳಿಂದ ಒಳ್ಳೆಯದಾಗುತ್ತೆ. ಅಥವಾ ಯಾರಿಗೆ ಆಸಕ್ತಿ ಉಳ್ಳವರು, ಕೇತು ದೋಷ ತುಂಬ ಇದೆ ಅಂತ ಅವರಿಗೆ ಮನಸ್ಸಿಗೆ ಅನಿಸ್ಕೊಂಡವರು, ಅಥವಾ ಜಾತಕದಲ್ಲಿ ಅವರಿಗೆ ಕೇತು ದಶೆ ಅಥವಾ ಜಾತಕದಲ್ಲಿ ಏನಾದರೂ ಇಂತಹ ಕಾಲಸರ್ಪ ಯೋಗ, ರಾಹುಕೇತು ದೋಷ ಅಂತ ಇದ್ದವರು ವಿಶೇಷವಾಗಿ ಈ ಕಾಲದಲ್ಲಿ ಈ ಗಣೇಶನ ಹವನ ಅಥವಾ ಅಷ್ಟದ್ರವ್ಯ ಗಣಪತಿ ಹೋಮವನ್ನು ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲೂ ಮಾಡಿಸ್ಬೋದು ಅಥವಾ ಪ್ರತ್ಯೇಕವಾಗಿ ಮನೆಗಳಲ್ಲಿ ಸಹ ಗಣೇಶನ ಹವನವನ್ನು ಸಹ ಮಾಡಿಸ್ಬೋದು. ಅಲ್ಲ, ಅವರವರಿಗೆ ಒಂದು ವಿವೇಚನೆಗೆ ಬಿಟ್ಟದ್ದು. ಹಾಗಾಗಿ ಗಣೇಶನ ಮಂತ್ರ ಬಹಳ ಒಳ್ಳೆಯದಾಗುತ್ತೆ. ಅದರ ಬಳಿಕ ಗಣೇಶನನ್ನು ಬಿಟ್ಟರೆ ಮತ್ತು ವಿಶೇಷವಾಗಿ ಕೇತು ದೋಷ ನಿವಾರಣಾರ್ಥವಾಗಿ ತಾಯಿ ದುರ್ಗಾದೇವಿ ಮಾತೆ ಅಮ್ಮನವರು ಹಾಗಾಗಿ ಈ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಅಮ್ಮನವರು ಅಂತ ಆಗುತ್ತೆ, ಅಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು, ಕಾಳಮ್ಮ, ಚೌಡಮ್ಮ ಅಥವಾ ಚಾಮುಂಡೇಶ್ವರಿ, ಈ ರೀತಿ ಯಾವುದೇ ರೀತಿಯ ಅಮ್ಮನವರ ಸ್ವರೂಪ ಅಂದರೆ ಪಾರ್ವತಿ ಪರಮೇಶ್ವರಲ್ಲಿ ಪಾರ್ವತಿ ಅಂದರೆ ಮಹಾಶಕ್ತಿ ಸ್ವರೂಪಿಣಿ ಅಂತ ಹೇಳಿದ್ರೆ, ಹಾಗೆ ಆ ಒಂದು ಶಕ್ತಿ ಸ್ವರೂಪಿಣಿ ಅಮ್ಮನವರ ದುರ್ಗಾದೇವಿಯ ಒಂದು ಪ್ರಾರ್ಥನೆ ಮಾಡೋದಾಗಲಿ, ದುರ್ಗಾ ಸ್ತೋತ್ರಗಳನ್ನು, ದುರ್ಗಾ ಅಷ್ಟೋತ್ತರ ಶತನಾಮ ಪಠನೆ ಮಾಡೋದು, ಮಂಗಳವಾರದಂದು ದೇವಿಯ ದೇವಾಲಯಗಳಲ್ಲಿ ಸಂದರ್ಶನ ಮಾಡಿ ಅಲ್ಲಿ ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು, ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳುವಂಥದ್ದು, ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ ಮುಂತಾದ ಶ್ಲೋಕಾದಿಗಳನ್ನು ಹೇಳುವಂಥದ್ದು ಕೇತುವಿನ ದೋಷ ನಿವಾರಣೆಗೆ ಸಹಾಯಕ ಆಗತ್ತೆ. ಅದೇ ರೀತಿ ಇದಲ್ಲದೆ ಈ ಗಣೇಶ ಮತ್ತು ದುರ್ಗಾದೇವಿ ಅಮ್ಮನವರು ಹೊರತುಪಡಿಸಿ ಈ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಜೊತೆಗೆ ಈ ಭೂತ ಮತ್ತು ದೈವಗಳು ಅಂತ ಇರ್ತವೆ. ವಿಶೇಷವಾಗಿ ತುಳುನಾಡಿನ ಪರಿಸರದಲ್ಲಿ ಬರುವಂಥದ್ದು ಭೂತ ದೈವಗಳು, ಅವೆಲ್ಲವೂ ಕೇತುವಿನ ಅಧೀನದಲ್ಲಿ ಬರುವಂಥದ್ದಾಗಿರುತ್ತೆ. ರಾಹು ಸರ್ಪಗಳು ಅಥವಾ ನಾಗಗಳು ರಾಹುವಿನ ಒಂದು ಅಧೀನದಲ್ಲಿ ಬರುವಂಥದ್ದು. ಈ ಭೂತ ದೈವ ಮುಂತಾದವುಗಳು ಇರ್ತವೆ, ಅವೆಲ್ಲವೂ ಕೇತುವಿನ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು. ಹಾಗಾಗಿ ಆ ಒಂದು ಭೂತ ಆರಾಧನೆ ಆಗಿರ್ಬೋದು, ದೈವ ಆರಾಧನೆ ಮುಂತಾದವುಗಳು ಅಂಥ ಒಂದು ನಿಮ್ಮ ನಿಮ್ಮ ಒಂದು ಹಿರಿಯರು ಅಥವಾ ಕುಟುಂಬದ ಪರಿವಾರದವರು ಆಚರಿಸಿಕೊಂಡು ಬಂದಂಥ ಭೂತ ದೈವಾದಿಗಳನ್ನು ನಡೆಸ್ಕೊಂಡು ಬರ್ಬೋದು. ಹಾಗಾಗಿ ಕೇತುವಿನ ದೋಷ ನಿವಾರಣೆಗೆ ಗಣೇಶ, ದುರ್ಗಾ ಅಥವಾ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ, ಭೂತ ದೈವಗಳು, ಗಣಗಳು ಇವನ್ನ ನೀವು ಆರಾಧನೆ ಮಾಡಿಕೊಂಡು ಅದರಿಂದ ವಿಮೋಚನೆಯನ್ನು ಪಡಿಬೋದಾಗಿದೆ. ಇನ್ನು ಕೇತುವಿಗೆ ಸಂಬಂಧಪಟ್ಟ ಶ್ಲೋಕಗಳು ವೇದವ್ಯಾಸ ಭಗವಾನ್ ರಚಿತವಾದ ನವಗ್ರಹ ಶ್ಲೋಕದಲ್ಲಿ ಬರುತ್ತೆ. ಆ ನವಗ್ರಹಗಳ ಸ್ತೋತ್ರವನ್ನು ಒಟ್ಟು 9 ಶ್ಲೋಕಗಳನ್ನು ಹೇಳ್ಬೋದು. ಯಾರಿಗೆ 9 ಶ್ಲೋಕಗಳನ್ನು ಹೇಳುವಂಥ ಒಂದು ಉಚ್ಚಾರ ಬರೋದಿಲ್ಲ, ಸಮಯ ಇಲ್ಲ ಅಥವಾ ವಿವೇಚನೆ ಇಲ್ಲ ಅಂಥವರು ವಿಶೇಷವಾಗಿ ಈ ಕೇತುವಿನ ಸಂಬಂಧಿತವಾದ ಶ್ಲೋಕವನ್ನು ಈ ರೀತಿ ಹೇಳ್ಬೋದು. ಪಲಾಶ್ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಇದನ್ನು ನೀವು ಅನುಷ್ಠಾನ ಮಾಡಿ ಹೇಳ್ಬೋದು. 7 ಬಾರಿ ಹೇಳ್ಬೋದು, 3 ಬಾರಿ ಹೇಳ್ಬೋದು, ಅಥವಾ 7ರ ಗುಣಕದಲ್ಲಿ 7, 14, 21 ಇಷ್ಟು ಈ ಪಲಾಶ ಪುಷ್ಪ ಸಂಕಾಶಂ ಶ್ಲೋಕವನ್ನು ಹೇಳ್ಬೋದಾಗಿದೆ. ಇದು ಸರಳವಾಗಿರುತ್ತೆ, ಇದನ್ನು ಉಚ್ಚಾರಣೆ ಮಾಡಿ ಹೇಳುವಂಥದ್ದು. ಅದೇ ರೀತಿ ಕೇತುವಿನ ಒಂದು ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ. ಅದು ಈ ರೀತಿ ಬರುವಂಥದ್ದು. ಅನೇಕ ರೂಪ ವರ್ಣೈಶ್ಚ ಶತಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತಾಂ ಪೀಡಾ ಹರತು ಮೇ ತಮಃ. ಅಂದರೆ ಕೇತು ಒಂದು ಚಿತ್ರ ವಿಚಿತ್ರವಾದ ವರ್ಣಗಳನ್ನು ಸಂಕೇತಿಸ್ತಾನೆ. ಆತನಿಗೆ ಒಂದೇ ಬಣ್ಣ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಯಾವುದು ಬಣ್ಣ ಅಂತ ಅಂದ್ಕೊಂಡಿದ್ರೆ ಅದೇ ಬಣ್ಣ. ಉದಾಹರಣೆಗೆ ನಾವು ಈ ಗೋಸುಂಬೆ ಅಥವಾ ಊಸರವಳ್ಳಿ ಅಂತ ಹೇಳ್ತೀವಿ, ಅದು ಯಾವ ಯಾವ ಸ್ಥಳದಲ್ಲಿರುತ್ತೋ ಅದೇ ಸ್ಥಳದ ಬಣ್ಣವನ್ನು ಅದು ಹೊಂದುತ್ತೆ. ಅದೇ ರೀತಿ ಕೇತು ಹಾಗೆ ತನ್ನ ವರ್ಣವನ್ನು ಆತನು ಬದಲಿಸ್ತಾನೆ, ವರ್ಣರಂಜಿತವಾಗಿ ಇರುವಂಥದ್ದು ಅಂತ ಹೇಳ್ತಾರೆ. ಹಾಗಾಗಿ ಆತನ ಒಂದು ವ್ಯಕ್ತಿತ್ವವೇ ಹೇಗೆ ಬರುತ್ತೆ ಅದನ್ನು ಪೀಡಾಪರಿಹಾರ ಶ್ಲೋಕ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಅನೇಕ ರೂಪ ವರ್ಣೈಶ್ಚ ಶತಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತಾಂ ಪೀಡಾ ಹರತು ಮೇ ತಮಃ. ತಮ ಅಂದರೆ ಆತನ ಇನ್ನೊಂದು ಹೆಸರು. ಅದಕ್ಕೆ ತಮವನ್ನು ಗುಣವುಳ್ಳವನು, ತಮೋ ಗುಣ ಉಳ್ಳಂಥವನು ಅಥವಾ ಕತ್ತಲನ್ನು ಇಷ್ಟಪಡುವಂಥವನು ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ಒಂದು ಈ ಕೇತುವಿನ ಪೀಡಾ ಪರಿಹಾರ ಶ್ಲೋಕವನ್ನು ಸಹ ನೀವು ಹೇಳ್ಬೋದಾಗಿದೆ. ಅದನ್ನು ನೀವು 3 ಬಾರಿನೋ 7 ಬಾರಿನೋ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಈ ರೀತಿ ನಿಮಗೆ ಮಂತ್ರ ರೂಪದಲ್ಲೋ ಅಥವಾ ಶ್ಲೋಕ ರೂಪದಲ್ಲೋ ಇಂಥ ದೇವರಗಳ ಸ್ತೋತ್ರ ಅಥವಾ ನವಗ್ರಹಗಳ ಸ್ತೋತ್ರ ಅಥವಾ ಕೇತುವಿನ ಪೀಡಾ ಪರಿಹಾರ ಇದ್ದರೆ ಯಾವುದನ್ನು ಹೇಳ್ಬೋದು. ಇನ್ನು ಯಾರಿಗೆ ಈ ಮೂಲ ಮಂತ್ರ ಬೀಜ ಮಂತ್ರದಲ್ಲಿ ಆಸಕ್ತಿ ಇರುತ್ತೆ ಅಂಥವ್ರು ಕೇತುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಈ ಮೂಲ ಮಂತ್ರವನ್ನು ನೀವು 21 ಬಾರಿ ಆಗಲಿ 108 ಬಾರಿ ಆಗಲಿ ಅದನ್ನು ಪಠನೆ ಮಾಡ್ಬೋದಾಗಿದೆ. ಇದು ಕೇತುವಿನ ಮೂಲ ಮಂತ್ರ. ಹಾಗಾಗಿ ಇವೆಲ್ಲ ನೀವು ಪ್ರಾರ್ಥನಾ ಮಾರ್ಗವನ್ನು ಅನುಷ್ಠಾನ ಮಾಡುವಂಥದ್ದು. ಇನ್ನು ದಾನ ಧರ್ಮದ ಮಾರ್ಗದ ಆಸಕ್ತಿ ಉಳ್ಳವರಿಗೆ, ಆರ್ಥಿಕವಾಗಿ ಸಬಲವುಳ್ಳವರು ಕೇತುವಿನ ಧಾನ್ಯವಾದ ಹುರುಳಿಕಾಳು ಅಥವಾ ಹಾರ್ಸ್ ಗ್ರಾಮ್ ಅಂತ ಬರುತ್ತೆ, ಅಂಥ ಹುರುಳಿಕಾಳನ್ನು ನೀವು ಇಂಥ ಒಂದು ಯಾವುದಾದ್ರು ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಶ್ರಮಗಳಿಗೆ, ಬಡಬಗ್ಗರಿಗೆ ಕೇತುವಿನ ಹುರುಳಿಕಾಳನ್ನು ದಾನ ಕೊಡಬೇಕು. ಜೊತೆಗೆ ಹುರುಳಿಕಾಳಿನ ಜೊತೆಗೆ ಇತರ ಧಾನ್ಯಗಳು ಅಂದರೆ ಆಹಾರ ಧಾನ್ಯಗಳು, ಉದಾಹರಣೆಗೆ ಅಲ್ಲಿ ಅಕ್ಕಿ, ಬೇಳೆ, ಗೋಧಿ ಅಥವಾ ಗೋಧಿ ಹಿಟ್ಟು ಮುಂತಾದ ಸಹ ದಾನವಾಗಿ ಕೊಡ್ಬೋದು. ಅದು ಒಂದನ್ನೇ ಕೊಡಬೇಕಂತ ಏನು ರೂಲ್ಸ್ ಏನಿಲ್ಲ. ಆದರೆ ಕೇತುವಿನ ವಿಶೇಷವಾದ ಧಾನ್ಯ ಅಲ್ಲಿ ಹುರುಳಿಕಾಳು ಆಗಿರುತ್ತೆ, ಅಂಥ ಧಾನ್ಯವನ್ನು ದಾನ ಕೊಡೋದು. ಇನ್ನು ಯಾರಿಗಾದರೂ ಚಿಕಿತ್ಸೆಗೆ ಸಹಾಯ ಮಾಡೋದು, ಯಾರಿಗಾದರೂ ಒಂದು ತೀರ್ಥಯಾತ್ರೆಗೆ ಸಹಾಯ ಮಾಡೋದು, ಅಥವಾ ಯಾರಿಗಾದರೂ ಒಂದು ಶುಭ ಕಾರ್ಯಗಳ ಅವರ ಯಾವುದೋ ಒಂದು ಖರ್ಚನ್ನು ವಹಿಸಿಕೊಳ್ಳೋದು. ಉದಾಹರಣೆಗೆ ಯಾವುದೋ ಒಂದು ತೀರಾ ನಿರ್ಗತಿಕರ ಬಡವರೊಂದು ಮದುವೆ ಆಗುತ್ತೆ, ಅವರಿಗೆ ಅವರ ಒಂದು ಶಾಮಿಯಾನದ ಖರ್ಚು ಅಥವಾ ಮದುವೆಗೆ ಸಂಬಂಧಪಟ್ಟ ಇನ್ನಿತರ ಯಾವುದೇ ಸಾಂಸ್ಕೃತಿಕ ಖರ್ಚು, ಇನ್ನಿತರ ಕೇಟರಿಂಗ್ನಂಥ ಖರ್ಚು, ಇದು ಯಾವುದೋ ಒಂದು ಅಂತಹ ಒಂದು ಬಡ ಬಗ್ಗರ, ಅಶಕ್ತರ, ನಿರ್ಬಲರ ಒಂದು ಶುಭ ಕಾರ್ಯಗಳಿಗೆ ಅಥವಾ ಅವರ ಏನಾದರೂ ಒಂದು ಮನೆಯಲ್ಲಿನ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ಒಂದು ವಸ್ತುವನ್ನು ಸ್ಪಾನ್ಸರ್ ಮಾಡೋದಾಗಲಿ, ಹೆಲ್ಪ್ ಮಾಡೋದಾಗಲಿ, ಅದು ಸಹ ಒಂದು ಕೇತುವಿನ ಒಂದು ಆಸಕ್ತಿಯಲ್ಲಿ ಬರುತ್ತೆ. ಹಾಗಾಗಿ ಇಂಥ ಒಂದು ವಿಚಾರಗಳಿಗೆ ಅನೇಕ ರೀತಿಯ ಮಾರ್ಗಗಳಿವೆ, ಪರಿಹಾರ ಉಪಾಯಗಳಿವೆ. ನಿಮ್ಮ ನಿಮ್ಮ ಒಂದು ಶಕ್ತಿ ಅನುಸಾರ ಇಂಥ ಒಂದು ಭಕ್ತಿಯನ್ನಾಗಲಿ, ದಾನವನ್ನಾಗಲಿ, ಧರ್ಮವನ್ನು ಮಾಡುತ್ತಾ ಬನ್ನಿ. ಯಾರಿಗೂ ಈ ಕೇತುವಿನ ಒಂದು ಸಿಂಹದ ರಾಶಿಯ ಗೋಚಾರ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು, ಬಾಧೆಗಳು, ಪೀಡೆಗಳು, ದೃಷ್ಟಿಗಳು ಬಾರದೇ ಇರಲಿ. ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಯಾರ್ಯಾರಿಗೆ ಅದನ್ನು ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ತಮಗೆಲ್ಲರಿಗೂ ನವಗ್ರಹಗಳ ಕೃಪೆಯಿಂದ, ಭಗವಂತನ ಆಶೀರ್ವಾದದಿಂದ ಆಯುರಾರೋಗ್ಯ ಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.